ನಮಸ್ತೆ ಎಲ್ರಿಗೂ, Kannada Mestru ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು Kushalanagaraದಿಂದ 45 ಕಿಲೋಮೀಟರ್ ದೂರದಲ್ಲಿರುವಂಥ ಮಲ್ಲಳ್ಳಿ ಫಾಲ್ಸ್ ಹತ್ರ ಬಂದಿದ್ದೀವಿ. ನಮ್ಮ ಮಕ್ಕಳನ್ನ ಟ್ರೆಕ್ಕಿಂಗ್ ಅಂತ ಪುಷ್ಪಗಿರಿ ಕರ್ಕೊಂಡು ಬಂದಿದ್ದೀವಿ. ನೋಡಿ, ನಮ್ಮ ಮಕ್ಕಳ ಜೊತೆ ನಾವು ಕೂಡ ಪುಷ್ಪಗಿರಿ ಹೋಗಿ ತದನಂತರ ಮಲ್ಲಳ್ಳಿ ಫಾಲ್ಸ್ಗೆ ಬಂದಿದ್ದು. ಇವಾಗ ತುಂಬ ಮೆಟ್ಲನ್ನು ಮಾಡಿದ್ದಾರೆ, ಆರಾಮಾಗಿ ಇಳ್ಕೊಂಡು ಹೋಗ್ಬೋದು. ತುಂಬ ಹತ್ತಿರದಿಂದ ನೋಡೋಕ್ಕೆ ಬಹಳ ಸುಂದರವಾಗಿ ಕಾಣುತ್ತೆ ಈ ಮಲ್ಲಳ್ಳಿ. ಕುಮಾರಧಾರ ನದಿ ಬಹಳ ಮೈದುಂಬಿ ಧುಮುಕ್ತಾ ಇದೆ. ಮಳೆಗಾಲದಲ್ಲಿ ಹೋಗ್ಬಿಟ್ರಂತೂ ಆ ಪ್ರಕೃತಿ ಸೌಂದರ್ಯ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು. 120 ಅಡಿ ಎತ್ತರದಿಂದ ಹರಿಯುವಂಥ ಈ ನದಿ ಕಾಡಿನ ಮಧ್ಯಭಾಗದಿಂದ ಹರಿಯುತ್ತೆ. ಹಾಗೆ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿ, ಇಲ್ಲಿಂದ ದೂರದಿಂದ ಬಹಳ ಸುಂದರವಾಗಿ ಕಾಣ್ತಿತ್ತು. ಹಾಗೆ ಮೆಟ್ಲು ಇಳ್ಕೊಂಡು ನಮ್ಮ ಮಕ್ಕಳನ್ನ ಕರ್ಕೊಂಡು ಹಾಗೆ ನೋಡ್ತಾ ಇದ್ವಿ. ಮಕ್ಕಳು ಬಹಳ ಖುಷಿ ಪಟ್ಬಿಟ್ರು. ಮಧ್ಯದಲ್ಲಿ ನಮಗೆ ಮಳೆ ನಾವು ಸಿಕ್ಕ ಹಾಕೊಂಡ್ಬಿಟ್ವಿ. ಮಳೆ ಬಂದರೂ ಕೂಡ ಬಿಡದೇನೆ ಮಕ್ಕಳನ್ನೆಲ್ಲ ಅಲ್ಲಿಗೆ ಕರ್ಕೊಂಡು ಹೋಗಿ ಅವ್ರು ಖುಷಿ ಪಡೋದಕ್ಕೆ ನಾವೊಂದಿಷ್ಟು ಕೂಡ ಕಾರಣಕರ್ತಾದ್ವಿ. ನಾವು ಕೂಡ ಮಕ್ಕಳ ಜೊತೆ ಆ ಪ್ರಕೃತಿ ಸೌಂದರ್ಯ ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಆ ನೀರು ಹರಿಯೋದ ದೃಶ್ಯವನ್ನು ನಾನು ಇಲ್ಲಿ ನೋಡ್ಬೋದು. ಇಲ್ಲಿ ಮಳೆ ಬಂದ್ಬಿಟ್ಟಿತ್ತು, ಹಾಗಾಗಿ ನಾವು ವಾಪಸ್ ಹೊರಟಿದ್ವಿ. ಕೊನೆಗೆ ಸ್ವಲ್ಪ ಸ್ವಲ್ಪ ಮಳೆ ಇದ್ದ ಕ್ಷಣದಲ್ಲಿನೇ ಮಕ್ಕಳನ್ನು ಕರ್ಕೊಂಡೋಗಿ ಕೊನೆಗೆ ಆ ಫಾಲ್ಸ್ ಹತ್ರ ಆ ಮಕ್ಕಳನ್ನು ತೋರಿಸಿ ಅವರು ಖುಷಿ ಪಡೋ ಹಾಗೆ ಮಾಡಿದ್ದು ಕೂಡ ಉಂಟು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಷ್ಟು ಹತ್ತಿರದಿಂದ ಬಿಡ್ತಾರೆ. ಮೊದಲು ಇಲ್ಲಿ ಯಾರೋ ಹುಡುಗರು ಆ ನೀರಲ್ಲಿ ಇಳಿಯೋಕೆ ಹೋಗಿ ಅನಾಹುತಗಳನ್ನು ಮಾಡಿಕೊಂಡಿದ್ರೆ, ಹಾಗಾಗಿ ಈಗ ತುಂಬ ಸೇಫ್ಟಿ ಪರ್ಪಸ್ ಎಲ್ಲ ಗೇಟ್ಗಳನ್ನು ಹಾಕಿದ್ದಾರೆ. ಯಾರು ಕೂಡ ಅದ್ರ ಹತ್ರ ಹೋಗ್ದಿರಾಗಿ ನೋಡ್ಕೊಂಡಿದ್ದಾರೆ. ಅಲ್ಲಿನ ಸಿಬ್ಬಂದಿ ಕೂಡ ಇರ್ತಾರೆ. ಸುಮಾರು ಮೆಟ್ಟಿಲುಗಳಿವೆ, ಮೆಟ್ಟಿಲು ಇಳ್ಕೊಂಡು ಆರಾಮಾಗಿ ಹೋಗಿ ನೋಡಿಕೊಂಡು ಕೂಡ ಬರ್ಬೋದು. ನೀವು ಕೂಡ Kushalanagara ಕಡೆ ಹೋಗ್ತಾ ಇದ್ರೆ ಮಲ್ಲಳ್ಳಿ ಫಾಲ್ಸ್ಗೆ ವಿಸಿಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.